ನಾರಾಯಣದೆ.
ಚಿಕ್ಕದಾ?
ದೊಂಡಿಲ ಚೈಲ ಕೊಡ್ತಾವ, ದೊಂಡಿಲ ಕೊಡ್ತಾವಮ್ಮ.
చిన్నగా నిదానంగా. ఎట్లన్నా కొట్టాలి రాజు, లేకుంటే అట్లా బెదిరించుకుంటే వాళ్ళ దగ్గర నడిచేలేదు రాజు.
ಅಮ್ಮ ಎಲ್ಲರಿಗೂ ಬಳೆ ಹಂಚ್ತಾ ಇದ್ದಾರೆ. ಇಲ್ಲಿ ಬಳೆ ಹಾಕ್ಸ್ಕೊಂಡು ಹೋಗೋರೆಲ್ಲ ಇಲ್ಲಿ ಬಂದಿದ್ದಾರೆ. ಇವರು ಋಷಿಗಳು,
చిన్నదిరా రాజు, చాలా ఇచ్చేదానికి వచ్చిండేది
ಕೈವಾರ ತಾತನವ್ರು. ಇವರು ಕೈವಾರ ತಾತನವ್ರು ತಂದ್ಕೊಂಡ್ರಿಸಿ ಇಲ್ಲಿ ಅಮ್ಮ ಬಳೆ ಹಂಚ್ತಾ ಇದ್ದಾರೆ ಜನಗಳಿಗೆ.
ನೋಡು.
ಇವ್ರಿಗೆಲ್ಲ ಹಂಚ್ತಾ ಇದ್ದೀರಾ ಬಳೆಗಳನ್ನ?
ಏನೋ ವರ್ಷ ವರ್ಷ ಬರ್ತೀವಪ್ಪ, ಹಂಚ್ತೀವಿ.
ವರ್ಷ ವರ್ಷ ಬಂದು ಹಂಚ್ತಾರಂತೆ ಬಳೆಗಳು ಇಲ್ಲಿ ಬಂದಿರೋ ಜನಗಳಿಗೆಲ್ಲರಿಗೂ.
ಹೌದು, ಅಷ್ಟೇ ದೇವ್ರಿಗಂತ ಸೇವೆ ಮಾಡ್ಬೇಕಂತ ಅಷ್ಟೇ.
ಪೂಜಾ ಕಾರ್ಯಕ್ರಮ ನಡೀತದೆ. ಕಡ ಅನ್ನ ತರ್ಪಣೆ ನಡೀತದೆ. ಅನ್ನ ಸಂತರ್ಪಣೆ ಊಟದ ವ್ಯವಸ್ಥೆಗಳು ಮಾಡಿದ್ದಾರೆ ಇಲ್ಲಿ. ಇಲ್ಲ ಎಲ್ಲರಿಗೂ ಊಟ ಪ್ರಸಾದ, ಅನ್ನ ಪ್ರಸಾದ ವಿತರಣೆ.
ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀವಿ ಸರ್.
ತುಂಬ ಜೋರಾಗಿ ಊಟದ ವ್ಯವಸ್ಥೆ ಮಾಡಿದ್ದೀರಾ ಭಕ್ತಾದಿಗಳಿಗೆಲ್ಲನೂ.
ಹೌದೌದು ಸರ್.
ಏನೇನಿದೆ ಇವತ್ತು ಪ್ರಸಾದದಲ್ಲಿ?
ಸರ್ ನೋಡಿ ನೀವೇ ಏನೇನಿದೆ ಎಲ್ಲ ಹೇಗಿದೆ.
ಬನ್ನಿ, ಇವತ್ತು ಪ್ರಸಾದದ
ಹೆಸರುಬೇಳೆ,
ಇದು ಕಾಬೂಲಿ ಉಸ್ಲಿ, ಇದು ಹೆಸರುಬೇಳೆ, ಇದು ಪಲಾವ್.
ಮೈಸೂರು ಪಾಕ್ ಇದೆ.
ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತದೆ. ಕುರ್ಮಾನೂ ಇದೆ.
ಹುಳಿ ಸಾಂಬಾರು.
ಇದು ಹುಳಿ ಸಾರಾ?
ಹಾಂ ಸರ್.
ಓ ಸೂಪರ್, ಎಷ್ಟು ಚೆನ್ನಾಗಿದೆ.
ಸ್ಮೆಲ್ ನೋಡಿ ಸರ್ ಹೆಂಗ್ ಬರ್ತಿದೆ.
ನಮ್ಮ ಕನ್ನಡಿಗರ ಫೇವರೇಟ್ ಅಂದರೆ ಹುಳಿ ಸಾರು.
ಹೌದು ಸರ್.
ಆಮೇಲೆ ಇದು ಪರ್ಮಾನ, that is the ಪರ್ಮಾನ, ನಮ್ಮ ಕರ್ನಾಟಕದ ಪರ್ಮಾನ ಇದು. ಈಗ ಬೇರೆ ಬೇರೆ ಇದೆ, ಇದು ಪರ್ಮಾನನೇ ಪ್ರಾಮುಖ್ಯತೆ. ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಕಿಶೋರ್ ಅಂತ.
ಕಿಶೋರ್.
ಹಾಂ,
ಹಾಂ ಹಾಂ, ಅಲ್ಲೆಲ್ಲ ಬೋರ್ಡ್ ಮೇಲೆ ಕಿಶೋರ್ ಅಂತ ಇತ್ತು, ಅದು ನಿಮ್ಮದೇನಾ?
ಇಲ್ಲ ಇಲ್ಲ ಇಲ್ಲ,
ಊಟದ ವ್ಯವಸ್ಥೆ ಯಾರು ಮಾಡಿಸಿರೋದು?
ಎಲ್ಲ ಜನರದು ಸರ್, ಎಲ್ಲರದು, ಎಲ್ಲರೂ ಅನುದಾನ ಮಾಡಿ
ಅಂದರೆ ಇದು ಊಟ ಹಾಕಿ ವ್ಯವಸ್ಥೆ, ದುಡ್ಡಿಂದು ಸರಬರಾಜೆಲ್ಲ ಎಲ್ಲರೂ ಸೇರಿ.
ಎಲ್ಲರೂ ಎಲ್ಲ ನಮ್ಮ ಗಾಂಧಿನಗರ ಎಲ್ಲ
ಹಾಂ ಹಾಂ ಹಾಂ, ಗುಡ್. ಸೊ ಇಲ್ಲಿ ಪಾತ್ರೆಗಳು ತುಂಬ ಇದ್ದಾವೆ, ಬೇಕಾದಷ್ಟು ಪಾತ್ರೆಗಳಿದ್ದಾವೆ.
ಇದಾವೆ ಸರ್. ಎಲ್ಲ ಒಂದು 2,500 ಜನಕ್ಕೆ.
2,500 ಜನಕ್ಕೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಇದು ಪರ್ಮಾನ ಅಂತ ನಾವು ಕರಿತೀವಿ ನಮ್ಮ ನಿಜವಾದ ಭಾಷೆಯಲ್ಲಿ. ಇದಕ್ಕೆ ಪರ್ಮಾನ ಅಂತಾನೆ ಕರೀತಾ ಇದ್ರು ಹಳೆ ಕಾಲದಲ್ಲಿ. ಇವಾಗ ಪಾಯಸ, ಇದು ದೊಡ್ಡ ಪಾತ್ರೆ ಪಲಾವು, ಇದು ದೊಡ್ಡ ಪಾತ್ರೆ ಕಾಳು ಸಾರು, ದೊಡ್ಡ ಪಾತ್ರೆ ಕಾಳು ಸಾರು, 2,500 ಜನಕ್ಕೆ ಆಗೋಷ್ಟು. ಇದು ಕಾಬೂಲಿ ಉಸ್ಲಿ, ದೇವರುಗಳಿಗೆ ಕಾಬೂಲಿ ಉಸ್ಲಿ ಪ್ರಸಾದ ಅಂದರೆ ತುಂಬ ಇಷ್ಟ.
ಇನ್ನು ಅಲ್ಲಿದೆ, ಇನ್ನೂ ಒಂದೊಂದು ಪಾತ್ರೆ ಪಲಾವ್ ಅಲ್ಲಿದೆ ನೋಡಿ, ಮೂರು ಪಾತ್ರೆ ಇನ್ನೂ ಇದೆ.
ಇನ್ನೂ ಒಂದೊಂದು ಪಾತ್ರೆ ಬೇಕಾದಷ್ಟು ಇದೆ. 2,500 ಜನಕ್ಕೆ ಆಗೋಷ್ಟು ಊಟದ ವ್ಯವಸ್ಥೆ ಮಾಡಿದ್ದಾರೆ. ಪೆಂಡಾಲು ತುಂಬ ದೊಡ್ಡದಾಗಿದೆ. ನಮ್ಮ ಕೋಲಾರ ಜನಗಳ ಹೃದಯವಂತಿಕೆ ಇದಕ್ಕೆ ಹೇಳ್ತಾರೆ. ಅದಕ್ಕೆ ನಾನು the great Kolar ಅಂತ ಹೆಸರಿಕ್ಕಿರೋದು. ನಮ್ಮ ಕೋಲಾರದ ಜನಗಳು ಅನ್ನ ಹಂಚೋದ್ರಲ್ಲಿ, ಊಟ ಬಡಿಸೋದ್ರಲ್ಲಿ ತುಂಬಾ ಪ್ರಾಮುಖ್ಯನ ಕೊಡ್ತಾರೆ. ಅನ್ನದಾನ ಸರ್ವಶ್ರೇಷ್ಠ ದಾನ ಅಂತ.
ಇಲ್ಲಮ್ಮ, ತಿಳಿ ಸರ್ ಆಗೋದು ಬರ್ತಾರೆ, ತಿಳಿ ಸರ್.
ನೋಡು, ಅಮ್ಮನ ತಿಂದು ಕೂಡ ಎತ್ಕೊಂಡು ಹೋಗ್ತಾ ಇದ್ದಾರೆ. ಚೆನ್ನಾಗೈತಾ ಪಲಾವು? ತಾತನಿಗೆ ತಾತನ ಎದ್ದೇಳಲ್ಲ ಅಂತ ಪ್ರಸಾದ ಊಟದ ವ್ಯವಸ್ಥೆ ಚೆನ್ನಾಗಿದೆ. ಊಟ ಊಟ ಬೊಂಬಾಟಾಗಿದೆ.
ಊಟ ಬೊಂಬಾಟಾಗಿದೆ.
ಊಟ ಅಲ್ಲ ಪ್ರಸಾದ. ಯೋ ತಲೆಗೆ ಹಿಡ್ಕೊಂಡು ಚಚ್ಚ ಊಟ ಖುಷಿ ಪಟ್ಟು ತಿನ್ನೋದು ಬಿಟ್ಟು ಬಜ್ಜಿ ಕೊಟ್ಟಿಲ್ಲ ಅಂತ ಇಂಥ ಇಂಥ ಜನನೂ ಇದ್ದಾರೆ ಗಾಯ್ಸ್. ಇಷ್ಟು ಒಳ್ಳೆ ಊಟ ಇದೆ, ಬಜ್ಜಿ ಕೊಟ್ಟಿಲ್ಲ ಅಂತ ಕೇಳ್ತಾನೆ. ಶಾಂತಮ್ಮ ಅವರೇ ನಮಸ್ಕಾರ. ಕಮ್ಮಿ ಇದ್ರು, ಇವಾಗ ಜನ ತುಂಬಿ ಬರ್ತಾ ಇದ್ದಾರೆ ಪ್ರಸಾದಗೋಸ್ಕರ.
ಊಟ ಸೂಪರ್ ಆಗಿದೆ.
ಹೌದಾ?
ಇಂಥ ಊಟ ಸಿಕ್ಕೋದೇ ಇಲ್ಲ.
ಊಟ ಚೆನ್ನಾಗಿತ್ತ ಅಂಕಲ್?
ಪ್ರಸಾದ ದೇವ್ರದ್ದು ತುಂಬ ಚೆನ್ನಾಗಿದೆ.
ಪ್ರಸಾದ
ಪ್ರಸಾದ ಅಂದಮೇಲೆ ಅದಕ್ಕೆ ಬೆಲೆ ಇಲ್ಲ.
ಏನು ಹೇಳಂಗಿಲ್ಲ.
ದೇವರು.
ಇಲ್ಲಿ ಸಪ್ತಮಾತೃಕೆಯರು ಇರೋದು. ಸಪ್ತಮಾತೃಕೆಯರ ಮಧ್ಯದಲ್ಲಿ ಗಣೇಶ ಅಲ್ಲಿದ್ದಾನೆ. ಗಣೇಶ ನೋಡಿ, ಅಲ್ಲಿ ಜಲಧಾರಣೆ ಮಾಡ್ತಾರೆ, ಅದು ಗಣೇಶ. ಇವರೆಲ್ಲ ಸಪ್ತಮಾತೃಕೆಯರು. ಸಪ್ತಮಾತೃಕೆಯರ ಜಲಾಭಿಷೇಕ ದೇವತೆಗಳು. ಇವರು ಸಪ್ತಮಾತೃಕೆಯರು ಇಲ್ಲಿದ್ದಾರೆ. ಈ ಕಳಶದಲ್ಲಿರೋ ನೀರನ್ನು ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ. ಸಪ್ತಮಾತೃಕೆಯರು. ಆಮೇಲೆ ಇಲ್ಲಿ ಗಣೇಶ, ಗಣೇಶನಿಗೆ ಮೊದಲನೇ ಪೂಜೆ. ಆಮೇಲೆ ಸಪ್ತಮಾತೃಕೆಯರನ್ನೆಲ್ಲರನ್ನು ಅವೀಗ ನೀರು ಎತ್ಕೊಂಬಂದಿದ್ರಲ್ಲ, ಕಳಶದ ನೀರಿಂದ ಅಭಿಷೇಕ ಮಾಡಿಸಿ ದೇವರಿಗೆ ಈಗ ಹೊರಡ್ತಾ ಇದ್ದಾರೆ ಜನಗಳು ಇಲ್ಲಿಂದ ಈ ಕಡೆಗೆ.
ಇಲ್ವಾ? ಹಾಂ, ಹೇಳಿ. ಹಾಂ, ನಂಗೆ. ಅನುಗ್ರಹದಿಂದ.
ಹ್ಞೂ.
ನೋಡಿ ಎಷ್ಟು ಜನ ಇದ್ದಾರೆ ನೋಡಿ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲಿ ಇವಾಗ. ಆವಾಗಲೇ ಕಮ್ಮಿ ಇದ್ರು ಜನ, ಇವಾಗ ತುಂಬ ಜನ ಸೇರ್ಬಿಟ್ಟು. ಆವಾಗಲೇ ಜನ ಕಮ್ಮಿ ಇದ್ರು, ಇವಾಗ ಜನ ತುಂಬ ಸೇರ್ಬಿಟ್ಟಿದ್ದಾರೆ. ಎಲ್ಲರೂ ಊಟಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಏ ನೀನು ಇಲ್ಲೂ ಬಂದಿದ್ಯಲ್ಲ?
ಓ ಬಂದಿದ್ದೀರಾ?
ಯಾರ್ಯಾರ ಜೊತೆ ಯಾರ್ಯಾರು ಬಂದ್ರಿ? ಎಲ್ಲರೂ ಬಂದಿದ್ದಾರೆ. ಪ್ರಸಾದ ನೋಡಿ ಇಲ್ಲಿ ಕಾಯ್ಕೊಂಡಿದ್ದಾರೆ. ನೀನು ಎದ್ದೇಳು ನಾನು ಕುತ್ಕೊತೀನಿ ಅಂತ ಹುಡುಗರು ಕಾಯ್ಕೊಂಡಿದ್ದಾರೆ. ಜನ ಕ್ಯೂವಲ್ಲಿ ನಿಂತ್ಕೊಂಡಿದ್ದಾರೆ ಪ್ರಸಾದಕ್ಕಾಗಿ. ಜನ ಕಾಯ್ಕೊಂಡಿದ್ದಾರೆ. ನಾನು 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 ಬಂದು ನಾನು ಬಂದು ಅಂತ.
ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಪ್ಲಾನ್ಡಾಗೂ ಮಾಡಿದ್ದಾರೆ,
ಚೆನ್ನಾಗಿ ಮಾಡಿದ್ದಾರೆ, ಪ್ಲ್ಯಾಂಡಾಗಿ ಮಾಡಿದ್ದಾರೆ, ಅದೇ ವ್ಯವಸ್ಥಿತವಾಗಿ ಮಾಡಿದಾರಲ್ಲ, ಅದೇ ದೊಡ್ಡ ವಿಷಯ ಸರ್. ಎಲ್ಲೇ ಗದ್ದಲ ಆಗಲಿ ಏನಾಗಲಿ ಇದಿಲ್ಲ, ಬರ್ತಾರೆ ನೀಟಾಗಿ ಪ್ಲ್ಯಾಂಡಾಗಿ ಕೆಲಸ ಮಾಡಿದ್ದಾರೆ. ವ್ಯವಸ್ಥೆನ ತುಂಬ ಚೆನ್ನಾಗಿ ಮಾಡಬೇಕು. ನಮ್ಮ ವ್ಯವಸ್ಥೆ ಚೆನ್ನಾಗಿದ್ದರೆ ಎಲ್ಲ ಕೆಲಸ ಕಾರ್ಯಗಳು ಅಚ್ಚುಕಟ್ಟಾಗಿ ಆಗ್ತವೆ. ಅದು ತುಂಬ ಪ್ರಮುಖವಾದದ್ದು. ಇಲ್ಲಿ ಊಟ ಬಡಿಸೋರು ತುಂಬ ಜನ ಇದ್ದಾರೆ, ವ್ಯವಸ್ಥೆಗಳು ತುಂಬ, ಒಬ್ಬರು ನೀರು ಬಡಿಸ್ತಾರೆ, ಒಬ್ಬರು ಊಟ ಬಡಿಸ್ತಾರೆ, ಎಲ್ಲರೂ ಮುಂದೆ ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ಇವತ್ತು ಈ ಪೂಜೆ, ಈ ಊಟದ ವ್ಯವಸ್ಥೆಗಳು ಯಶಸ್ವಿಯಾಗಿ ನೆರವೇರ್ತಾ ಇದೆ. ಚೆನ್ನಾಗಿ ವ್ಯವಸ್ಥಿತವಾಗಿ ಕೆಲಸನ ಮಾಡ್ತಾಯಿದ್ದಾರೆ. ಇನ್ನೂ ಆ ಕಡೆ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ತುಂಬ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಎಲ್ಲವನ್ನು. ಓಕೆ, ಇಲ್ಲಿ ನಿಮ್ಮ ಕಷ್ಟಗಳಿಗೆ ಪರಿಹಾರ ಸಿಗ್ತವೆ. ತಾತ ಪರಿಹಾರ ಹೇಳ್ತಾರೆ ಇಲ್ಲಿ. ನಮಸ್ಕಾರ, ನಿಮ್ಮ ಹೆಸರು?
ವಿನಾಯಕ ಅಂತ.
ವಿನಾಯಕ್ ಅವರೇ, ಎಷ್ಟು ವರ್ಷದಿಂದ ಪೂಜೆ ಮಾಡ್ಕೊಂಬರ್ತಾ ಇದ್ದಾರೆ?
ಹಾಂ,
ಈ ದೇವಸ್ಥಾನ ಎಷ್ಟು ಹಳೆಯದು?
ಇದು ಮಹಾತ್ಮ ದೇವಸ್ಥಾನ, ಮೊದಲು ಅಲ್ಲಿದ್ದ ದೇವಸ್ಥಾನ ಇದು, ಅಲ್ಲಿತ್ತು.
ಅಲ್ಲಿತ್ತಾ?
ಮತ್ತು ಇಲ್ಲಿ ಪ್ರತಿಷ್ಠೆ ಮಾಡಿ ಅಮ್ಮನ ಇದು ಮಾಡಿ ಇದು ಮಾಡಿರೋದು.
ಹಾಂ ಹಾಂ
ಇವರು ಶ್ರೀನಿವಾಸ ಸ್ವಾಮಿಗಳು, ಮುನಿಯಪ್ಪ ಸ್ವಾಮಿಗಳು.
ಹ್ಞೂ ಇವರು ಮುನಿಯಪ್ಪ ಸ್ವಾಮಿಗಳಂತ.
ಹಾಂ, ಇವರೇ ಇವಾಗ ದೇವಸ್ಥಾನ ಇನ್ಚಾರ್ಜ್.
ಇವರೇ ನೋಡ್ಕೊಳೋ ದೇವಾಲಯ, ದೇವಸ್ಥಾನ ಇನ್ಚಾರ್ಜ್ ಎಲ್ಲ ಇವ್ರದ್ದೇ.
ದೇವಸ್ಥಾನ ಇನ್ಚಾರ್ಜ್ ಎಲ್ಲ ಇವ್ರದ್ದೇ, ಇವರೇ.
ಹ್ಞೂ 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 ಇಲ್ಲಿ ಜನಗಳ ಕಷ್ಟ ಅಂತ ಬಂದರೆ ಅವ್ರಿಗೆಲ್ಲ ಪರಿಹಾರ ತಿಳ್ತೆ, ಪರಿಹಾರ ತಿಳುತ್ತೆ.
ಬೇರೆ ಬೇರೆ ಸಿಕ್ಕು 100ಕ್ಕೆ 95% ಒಳ್ಳೇದೇ ಆಗೋದು ಇಲ್ಲಿ ಬಂದರೆ.
ಈ ದೇವಸ್ಥಾನದ ಉಸ್ತುವಾರಿ ಎಲ್ಲ ಯಾರು?
ಶ್ರೀಧರ್ ಅಂತಿದ್ದಾರೆ, ಬೆಂಗಳೂರು ಶ್ರೀಧರ್, ಬೆಂಗಳೂರಲ್ಲಿ ಇರೋದು.
ಶ್ರೀ ಬೆಂಗಳೂರಲ್ಲಿ ಇರ್ತಾರಾ? ಸೊ ಇದು ಪೂಜಾ ಕಾರ್ಯಕ್ರಮಗಳಲ್ಲಿ ಈ ವರ್ಷ ಯಾರು ಮಾಡಿರೋದು?
ಎಲ್ಲ ಭಕ್ತಾದಿಗಳು,
ಭಕ್ತಾದಿಗಳಂದರೆ ಗಾಂಧಿನಗರದವರಾ?
ಜನರು, ಗಾಂಧಿನಗರವರು, ಇವರು ಸರ್ಕಾರ ಅವರು
ಹಾಂ, ಗಾಂಧಿನಗರದವರೆಲ್ಲ ಸೇರಿ ಪೂಜೆ ಮಾಡೋದು.
ಎಲ್ಲರೂ.
ಇಷ್ಟು ದೊಡ್ಡ ಪೂಜೆನ ಬರೀ ಗಾಂಧಿನಗರದವರೇ ಮಾಡೋಕ್ಕೆ ಸಾಧ್ಯನಾ? ಅಷ್ಟು ಸಾಹುಕಾರ ಇದ್ದಾರೆ ಗಾಂಧಿನಗರದವರು?
ಅಲ್ಲಲ್ಲ ಅಲ್ಲ ಅಲ್ಲ, ಪೂಜೆಗೆ ಎಲ್ಲರೂ ಕೊಡ್ತಾರೆ.
ಹಾಂ ಹಾಂ.
ಅಮ್ಮದೆಲ್ಲ ಅದು ಎಲ್ಲರೂ ಸಹಾಯ ಮಾಡ್ತಾರೆ.
ಎಷ್ಟು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ರಿ?
ಇವತ್ತು ಹತ್ತತ್ರ 4000 ಊಟ, ರಾತ್ರಿಯಿಂದ ರಾತ್ರಿ ಒಂದು 2000 ಆಗಿದೆ.
ಹ್ಞೂ
ಇವಾಗ 4000, ಟೋಟಲ್ 6000 ಹಾಕ್ಕೊಂಡಿದ್ದೀನಿ ನಾವು ಊಟದ್ದು.
ಈ ದೇವಸ್ಥಾನದ ಜೀವನೋದ್ಧಾರ ಆಗಿ ಎಷ್ಟು ದಿನ ಆಯಿತು?
ಒಂದು 5 ಗಂಟೆ ಇದಾಗಿ 35 ವರ್ಷ ಆಯಿತು.
35 ವರ್ಷ ಆಗಿದೆ. ಹಾಂ, ಅದಕ್ಕೆ ಇವಾಗ 35ನೇ ವರ್ಷೋತ್ಸವ ಮಾಡ್ತಾಯಿದ್ದೀರಾ.
35 ವರ್ಷ ಮಾಡ್ತಾಯಿದ್ವಿ.
Okay okay okay. ನಿಮ್ಮ ಕಷ್ಟಗಳು ಏನಾದರೂ ಬೇಕು ಅಂದರೆ ಇಲ್ಲಿ ಬಂದು ಇವ್ರ ಹತ್ರ ಕೇಳ್ಕೊಂಡ್ರೆ ನಿಮ್ಮೆಲ್ಲ ಕಷ್ಟಗಳ ಪರಿಹಾರ 100ಕ್ಕೆ 90% ಇವ್ರ ಹತ್ರ ಪರಿಹಾರ ಸಿಗುತ್ತೆ ನಿಮ್ಗೆ.
190% ಸಿಗುತ್ತೆ.
ಇದೇ ದೇವಸ್ಥಾನದಲ್ಲಿ ಇರ್ತಾರೆ. ಏನು ದೇವಸ್ಥಾನ ಸ್ವಾಮಿ ಇದು?
ಗಂಗಮ್ಮ.
ಗಂಗಮ್ಮ ದೇವಸ್ಥಾನ.
ಗಂಗಮ್ಮ ಮತ್ತು ಇಲ್ಲಿ ಅನ್ನಪೂರ್ಣೇಶ್ವರಿ.
ಆ ಕಡೆ ಅನ್ನಪೂರ್ಣೇಶ್ವರಿ. ಇದು ಎಲ್ಲಿರೋದು ಅಡ್ರೆಸ್ ಸ್ವಲ್ಪ ಹೇಳ್ಬಿಡಿ.
ಇದು ಕೋಟೆ, ಕೋಟೆ, ಕೋಟೆ ಏರಿಯಾ, ಕೋಲಾರಮ್ಮ ಆಪೋಸಿಟ್,
ಹಾಂ, ಕೋಟೆ ಏರಿಯಾ ಅಂತ. ಹಾಂ ಹಾಂ, ಕೋಲಾರಮ್ಮ ದೇವಾಲಯದ ಆಪೋಸಿಟು ನನ್ನ ಇದು ಗಂಗಮ್ಮನ ದೇವಸ್ಥಾನ.
ಗಂಗಮ್ಮ ದೇವಸ್ಥಾನ.
ನಿಮ್ಗೇನಾದ್ರು ಸಮಸ್ಯೆಗಳಿದ್ದರೆ ಇಲ್ಲಿ ಇವ್ರು ಇರ್ತಾರೆ ಯಜಮಾನ್ರು, ಇವ್ರ ಹತ್ರ ಬಂದು ಹೇಳ್ಕೊಂಡಂಗಿಲ್ಲ, ಅವರೇ ಹೇಳ್ಬಿಡ್ತಾರೆ ಹೆಚ್ಚು ಕಮ್ಮಿ ಎಲ್ಲನೂ ನೋಡ್ತಾನೆ ಅವರೇ ಹೇಳ್ಬಿಡ್ತಾರೆ ಇಂಥ ಸಮಸ್ಯೆಗೆ ಬಂದಿದ್ದೀರಾ ಅಂತ.
ನೋಡ್ತಾನೆ ಹೇಳ್ಬಿಡ್ತಾರೆ ಈ ಪ್ರಾಬ್ಲಮ್ ಇದೆ ಅಂತ.
ಇಲ್ಲಿ ಒಂದು ಪವಾಡ ಇದು. ದೇವ್ರು ನೋಡಿದ್ರಲ್ಲ ಆವಾಗಲೇ ನೀವು ಹೆಂಗಿದ್ದಾರೆ ದೇವರು ಅಂತ, ತುಂಬ ಮಹಿಮೆ ಕಾಣಿಸ್ತಾರೆ ದೇವರು. ಈ ರೀತಿಯಾಗಿ ಜನಗಳಿಗೆ ಅಭಿಷೇಕ ಮಾಡಿಸ್ತಾರೆ ಸ್ವಾಮಿಗಳು.
ತೆಂಗಿನಕಾಯಿ ಅಮ್ಮದದು.
ಅದು ಆ ತೆಂಗಿನಕಾಯಿ ಬಗ್ಗೆ ಹೇಳಿ ಕೇಳೋಣ ಅಂದ್ಕೊಂಡೆ ನಾನು.
ತೆಂಗಿನಕಾಯಿ ಅದು ದಯ್ಯ ಪೂಚಾಚಿ ಗಾಳಿ ಅಂಥದ್ದು ಬರೋದಿಲ್ಲ ಮನೆ ಹತ್ರಕ್ಕೆ.
ಹಾಂ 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 ಹಾಂ. ಓ, ಅದು ಜನಗಳಿಗೆ ಕೊಡೋಕೆ ಮಾಡಿರೋದಾ, ಪೂಜೆ ಮಾಡಿರೋದಾ?
ಡೋರ್ ಮೇಲೆ ಮನೆ ಇದ್ರಾಗ ನಾವು ಕಟ್ಟೋದು
ಹಾಂ ಹಾಂ, ಮನೆ ಮೇಲೆ ಕಡೆ ದೃಷ್ಟಿ ದೋಷ, ಒಂದು ವರ್ಷಕ್ಕೆ ದೃಷ್ಟಿ ದೋಷ ಹೋಗೋಕ್ಕಾದ ತೆಂಗಿನಕಾಯಿನ ಎತ್ಕೊಂಡೋಗಿ ಕಟ್ಕೊಬೋದು.
ಒಂದು ವರ್ಷವರೆಗೂ ಹೋಗುತ್ತೆ.
ಎಷ್ಟು ಕೊಡ್ತಾರೆ ಅದು ಕಾಯಿನ?
ಅದು 150 ರೂಪಾಯಿ ಇವಾಗ.
150 ರೂಪಾಯಿ ಒಂದು ಕಾಯಿ ತೊಗೊಂಡೋಗಿ ಕೊಟ್ಟರೆ ನೀವು ಅದನ್ನು ನೀರಲ್ಲಿ ಹಾಕ್ಬಿಡ್ಬೇಕು ಆ ಕಾಯಿನ.
ವರ್ಷಕ್ಕೆ ಒಂದ್ಸತಿ ಮತ್ತೆ ನೀರಲ್ಲಿ ಹಾಕಬೇಕು, ನೀರಲ್ಲಿ ಹಾಕ್ಬಿಡ್ಬೇಕು.
ಗಾಯ್ಸ್, ಇಲ್ಲಿ ಈ ದೃಷ್ಟಿ ದೋಷ ನಿಮ್ಮ ಮನೆಗೆ ಏನಾದರೂ ಕೆಡುಕಾಗಂಗಿದ್ರೆ ಅದಕ್ಕೆಲ್ಲ ಪರಿಹಾರ ಅಂದರೆ ಇಲ್ಲಿ ತೆಂಗಿನಕಾಯಿ ಅಂತ ಹೇಳ್ಬಿಟ್ಟು ಹೋಮ ಯಜ್ಞಗಳು ಮಾಡಿಸಿ ಸಿದ್ಧಪಡಿಸಿದ್ದಾರೆ. ಇದಕ್ಕೆ ಸಿದ್ಧಿಯನ್ನು ಮಾಡಿದ್ದಾರೆ ಕಾಯಿಗಳಿಗೆ. ಸುಮ್ಮನೆ ಅಲ್ಲ, ಇದಕ್ಕೆ ಹೋಮ ಯಜ್ಞ ಪೂಜೆ ವ್ರತ ಎಲ್ಲ ಮಾಡಿ ಕಾಯಿಗಳಿಗೆ ಈ ರೀತಿ ಸಿದ್ಧಿಪಡಿಸಿಟ್ಟಿದ್ದಾರೆ. ಈ ಸಿದ್ಧಿ ಕಾಯಿಗಳು ನಿಮಗೆ 150 ರೂಪಾಯಿಗೆ ಒಂದು ಸಿಗುತ್ತೆ. ನಿಮ್ಮ ಮನೆಗೆ ತೊಗೊಂಡೋಗಿ ಇಟ್ಕೊಬೇಕು ಒಂದು ವರ್ಷವರೆಗೂ. ಒಂದು ವರ್ಷ ಆದಮೇಲೆ ಇದನ್ನು ನೀರಲ್ಲಿ ವಿಸರ್ಜನೆ ಮಾಡಿ ಮತ್ತೆ ಬಂದು ಇನ್ನೊಂದು ಸರಿ ಕಾಯಿ ತೊಗೊಬೋದು. ಸೊ ಇಲ್ಲಿರ್ತಾರೆ ಸ್ವಾಮಿಗಳು ಕೊಡ್ತಾರೆ, ದೇವಸ್ಥಾನದ ಮುಖ್ಯಸ್ಥರು ಇವರೆಲ್ಲ ಇರ್ತಾರೆ. ಹೋಮ ಯಜ್ಞ ಮಾಡಿರೋಂಥ ಒಂದು ಸ್ಥಳ ಇದು. ಹಿಂಗೆ ಕಾಣಿಸ್ತಾ ಇದೆ.
ವರ್ಷ ನಡೀತಾ ಇದೆ.
ಊಟ ಮಾಡ್ಕೊಂಬಂದೆ, ಅಲ್ಲೆಲ್ಲ ಇಂಟ್ರ್ಯೂ ಮಾಡ್ಕೊಂಬಂದೆ. ಪ್ರಸಾದಂ ಪದ್ಮನಾಭಂ ಆಶೀರ್ವಾದಂ. ಸ್ವಾಮಿಗಳ ಆಶೀರ್ವಾದ ಮಾಡಿದ್ರೆ ಇವಾಗ. ಈ ಕಲ್ಲು ಬಗ್ಗೆ ಏನೂ ಗೊತ್ತಿಲ್ಲ, ಈ ಕಲ್ಲಿಗೆ ಯಾಕೆ ಇಲ್ಲಿಕ್ಕಿದ್ದಾರೆ.